ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಗುಲಾಬಿ ಗಿಡಗಳ ಬಗ್ಗೆ ಕೆಲವು ಟಿಪ್ಸ್ನ ಹೇಳ್ತೀನಿ. ಇದುವರೆಗೆ ನನ್ನ ವೀಡಿಯೋಸ್ನ ಫಾಲೋ ಮಾಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ, ನಾನು ಹೈಬ್ರಿಡ್ ಗುಲಾಬಿ ಗಿಡಗಳನ್ನ ಮತ್ತು ಟೈಗರ್ ರೋಸಸ್ನೆಲ್ಲ ಪಾಟ್ಗಳಲ್ಲಿ ಬೆಳೆದಿದ್ದೆ. ಆದರೆ ಆ ಪಾಟ್ಗಳಲ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ. ಹೂ ಬರ್ತಾಯಿತ್ತು, ಆದರೆ ತುಂಬ ಕಡಿಮೆ ಹೂ ಬರ್ತಾಯಿತ್ತು. ಇದು ಯಾಕೆ ಅಂತ ಅಂದರೆ ಸನ್ಲೈಟ್ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ನಮ್ಮನೆ ಅಕ್ಕಪಕ್ಕ ಎರಡೂ ಸೈಡಲ್ಲಿ ಪಾಟ್ಗಳನ್ನ ಇಡುವಂಥ ಜಾಗದಲ್ಲಿ ಅರ್ಧ ದಿನ ಮಾತ್ರ ಬಿಸಿಲು ಬೀಳುತ್ತೆ. ಹಾಗಾಗಿ ರೋಸ್ ಪ್ಲ್ಯಾಂಟ್ಸಲ್ಲಿ ತುಂಬ ಹೂ ಬರ್ತಾ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಅದೆಲ್ಲ ತೆಗೆದ್ಬಿಟ್ಟು ನಾನು ಇವಾಗ ನೆಲಕ್ಕೆ ಹಾಕಿದ್ದೀನಿ. ಇವಾಗ ಇದರಲ್ಲಿ ತುಂಬ ಚೆನ್ನಾಗಿ ಹೂ ಬರ್ತಾ ಇದೆ. ಗುಲಾಬಿ ಗಿಡಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು ಫುಲ್ ಸನ್ಲೈಟ್. ಮಿನಿಮಮ್ ಆರು ಗಂಟೆನಾದರೂ ಬಿಸಿಲು ಬೇಕೇ ಬೇಕು. ಪಾಟ್ಗಳಲ್ಲಿ ಬೆಳೆಸೋರು ಪೂರ್ತಿ ಬಿಸಿಲಿರೋ ಕಡೆನೇ ಆ ಪಾಟ್ಗಳನ್ನ ಇಡಬೇಕು. ಸಮ್ಮರಲ್ಲಿ ತುಂಬ ಹಾರ್ಶ್ ಆಗಿರೋ ಅಂಥ ಬಿಸಿಲಿದ್ದಾಗ ಪಾಟ್ಗಳಲ್ಲಿ ಬೆಳೆಸಿರೋರು ಸ್ವಲ್ಪ ನೆರಳಿರೋ ಕಡೆ ತೆಗೆದಿಡಬೇಕು. ಪಾಟ್ಗಳಲ್ಲಿ ಬೆಳೆಸಿರೋ ಗುಲಾಬಿ ಗಿಡಗಳಿಗೆ ಮಾತ್ರ ಈ ರೀತಿ ತುಂಬ ಹಾರ್ಶ್ ಆಗಿರೋ ಅಂಥ ಬಿಸಿಲನ್ನು ಅವಾಯ್ಡ್ ಮಾಡಬೇಕು. ಆದರೆ ನೆಲದಲ್ಲಿರೋ ಅಂಥ ಗುಲಾಬಿ ಗಿಡಗಳಿಗೆ ಅದೆಷ್ಟೇ ಬಿಸಿಲಿದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ. ಸಮ್ಮರಲ್ಲಿ ತುಂಬ ಬಿಸಿಲಿದ್ದಾಗ ಅದರಲ್ಲಿ ಹೂ ಚೆನ್ನಾಗಿ ಅರಳಲ್ಲ, ಮೊಗ್ಗುಗಳು ಸುಟ್ಟಾಗುತ್ತೆ, ಆಮೇಲೆ ಹೂ ಅರಳೋದೇ ಇಲ್ಲ. ಹಾಗಾಗಿ ಸಮ್ಮರಲ್ಲಿ ಮಾತ್ರ ತುಂಬ ಬಿಸಿಲನ್ನು ಅವಾಯ್ಡ್ ಮಾಡಬೇಕು. ಶೇಡ್ ನೆಟ್ ಕೂಡ ಹಾಕೋಬೋದು. ಬೇರೆ ಎಲ್ಲ ಸೀಸನ್ನಲ್ಲೂ ಈ ಗಿಡಗಳಿಗೆ ತುಂಬ ಬಿಸಿಲಿರಬೇಕು. ಸಮ್ಮರಲ್ಲಿ ನಾಲ್ಕು ಗಂಟೆ ಮಾತ್ರ ಬಿಸಿಲು ಬಿದ್ದರೆ ಸಾಕಾಗುತ್ತೆ. ವಿಂಟರ್ ಸೀಸನಲ್ಲಿ ಮಾತ್ರ ಫುಲ್ ಡೇ ಸನ್ಲೈಟ್ ಇರಬೇಕು. ಗುಲಾಬಿ ಗಿಡಗಳಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ವೆರೈಟಿ ಇರುತ್ತೆ. ದೇಸಿ ಗುಲಾಬಿ ಅಂತ ಹೇಳ್ತಾರೆ, ಇನ್ನೊಂದು ಗ್ರಾಫ್ಟೆಡ್ ವೆರೈಟಿ ಅಥವಾ ಹೈಬ್ರಿಡ್ ವೆರೈಟಿ ಅಂತ ಹೇಳ್ತಾರೆ. ಕಸಿ ಮಾಡಿರೋ ಅಂಥ ಗುಲಾಬಿ ಗಿಡಕ್ಕೆ ಹೈಬ್ರಿಡ್ ಅಂತ ಹೇಳ್ತಾರೆ. ಹೈಬ್ರಿಡ್ ಗುಲಾಬಿಯಲ್ಲಿ ತುಂಬ ಕಲರ್ಸ್ ಬರುತ್ತೆ. ಅದ್ರ ಹೂವು ಪೂರ್ತಿ ಅರಳಲ್ಲ, ನೋಡೋಕ್ಕೆ ಆ ಹೂವು ತುಂಬ ಚೆನ್ನಾಗಿರುತ್ತೆ, ತುಂಬ ಅರಳಿದ ಹಾಗಿರಲ್ಲ. ದೇಸಿ ಗುಲಾಬಿಯಲ್ಲಿ ಆ ರೀತಿ ಅಲ್ಲ, ಪೂರ್ತಿ ಅರಳಿರುತ್ತೆ. ಹೂವಿನ ಸುವಾಸನೆ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಹೈಬ್ರಿಡ್ ಗುಲಾಬಿಯಲ್ಲಿ ತುಂಬ ಕಡಿಮೆ ಸುವಾಸನೆ ಇರುತ್ತೆ, ಅಥವಾ ಕೆಲವು ಗಿಡಗಳಲ್ಲಿ ಇರೋದೇ ಇಲ್ಲ. ಗ್ರಾಫ್ಟೆಡ್ ಗುಲಾಬಿಯಲ್ಲಿ ಹೂ ತುಂಬ ದಿನ ತನಕ ಇರುತ್ತೆ, ಆದರೆ ದೇಸಿ ಗುಲಾಬಿಯಲ್ಲಿ ಹೂ ತುಂಬ ಬೇಗ ಬಾಡಿ ಹೋಗುತ್ತೆ. ಕಟ್ಟಿಂಗಿಂದ ಇದನ್ನು ಬೆಳಿಬೋದು, ಆದರೆ ಗ್ರಾಫ್ಟೆಡ್ ಗುಲಾಬಿನ ನಾವು ಕಟ್ಟಿಂಗಿಂದ ಬೆಳೆಯೋಕ್ಕಾಗಲ್ಲ. ನಾವು ಕಟ್ಟಿಂಗ್ ಹಾಕಿದರೂ ಕೂಡ ಅದು ತುಂಬ ಕಡಿಮೆ ಸಕ್ಸಸ್ ಆಗೋದು. ಗ್ರಾಫ್ಟೆಡ್ ಗುಲಾಬಿ ಗಿಡಗಳನ್ನ ಹೇಗೆ ಮಾಡಿರ್ತಾರೆ ಅಂತ ಅಂದರೆ, ಆ ಕಸಿ ಕಟ್ಟಿರ್ತಾರಲ್ಲ ಮಧ್ಯಭಾಗದಲ್ಲಿ, ಅದರಿಂದ ಕೆಳಗಡೆ ಇರೋವಂಥ ಗಿಡ ಲೋಕಲ್ ಗುಲಾಬಿನೇ ಆಗಿರುತ್ತೆ, ಅಂದರೆ ದೇಸಿ ಗುಲಾಬಿನೇ ಆಗಿರುತ್ತೆ. ಅದರಿಂದ ಮೇಲ್ಗಡೆ ಇರೋ ಗಿಡ ಮಾತ್ರ ಹೈಬ್ರಿಡ್ ಗುಲಾಬಿ ಆಗಿರುತ್ತೆ. ಇದು ಗುಲಾಬಿ ಗಿಡದಲ್ಲಿ ಮಾತ್ರ ಅಲ್ಲ, ಬೇರೆ ಎಲ್ಲ ಕಸಿ ಕಟ್ಟುವಂಥ ಗಿಡಗಳೆಲ್ಲ ಹಾಗೆ ಮಾಡಿರ್ತಾರೆ. ದಾಸವಾಳ ಕೂಡ ಅದೇ ರೀತಿ ಇರುತ್ತೆ. ಕೆಳಗಡೆ ಇರೋ ಅಂಥದ್ದು ಲೋಕಲ್ ವೆರೈಟಿ ಆಗಿರುತ್ತೆ, ಮೇಲಕ್ಕಿರೋ ಅಂಥದ್ದು ಹೈಬ್ರಿಡ್ ವೆರೈಟಿ ಆಗಿರುತ್ತೆ. ದೇಸಿ ವೆರೈಟಿಗೆ ಹೈಬ್ರಿಡ್ ಗಿಡನ ಕಸಿ ಕಟ್ಟಿರ್ತಾರೆ. ಕೆಳಗಡೆ ಇರುತ್ತಲ್ಲ ದೇಸಿ ವೆರೈಟಿ, ಅದರಲ್ಲಿ ಕೂಡ ಎಲೆಗಳು ಬರ್ತಾ ಇರುತ್ತೆ, ಹೊಸ ಚಿಗುರು ಬರ್ತಾ ಇರುತ್ತೆ.
ಇದನ್ನು ಸಕ್ಕಸ್ ಅಂತ ಹೇಳ್ತಾರೆ. ಇದರಿಂದನೂ ಹೊಸ ಚಿಗುರು ಬರ್ತಾ ಇರುತ್ತೆ, ಹೊಸ ಬ್ರಾಂಚಸ್ ಬರ್ತಾ ಇರುತ್ತೆ. ಇದನ್ನು ಹಾಗೆ ಬಿಡಬೇಕಾ, ಅದನ್ನು ಕಟ್ ಮಾಡಿ ತೆಗಿಬೇಕಾ ಅಂತ ನನ್ನ ಕಮೆಂಟಲ್ಲಿ ಇಬ್ಬರು ಕೇಳಿದರು. ಇದನ್ನು ಹಾಗೆ ಬಿಡಲೇಬಾರ್ದು, ಇದನ್ನು ಕಟ್ ಮಾಡಿ ತೆಗಿಲೇಬೇಕು. ಕಟ್ ಮಾಡದೆ ಹೋದರೆ ಏನಾಗುತ್ತೆ, ಮೇಲೆ ಹೈಬ್ರಿಡ್ ಗಿಡ ಇರುತ್ತಲ್ಲ ಅದನ್ನು ಬೆಳೆಯೋಕೆ ಬಿಡಲ್ಲ, ಇದೇ ಅದಕ್ಕಿಂತ ದೊಡ್ಡದಾಗಿ ಬೆಳೆಯುತ್ತೆ. ಇದು ಗುಲಾಬಿಯಲ್ಲಿ ಮಾತ್ರ ಅಲ್ಲ, ದಾಸವಾಳದಲ್ಲಿ ಕೂಡ ಹಾಗೆ ಆಗುತ್ತೆ. ಕಸಿ ಎಲ್ಲಿ ಕಟ್ಟಿರ್ತಾರೆ ಅದರಿಂದ ಕೆಳಗಡೆ ಕಸಿ ಕಟ್ಟಿರೋ ಜಾಗದಿಂದ ಕೆಳಗಡೆ ಇರೋ ಅಂಥ ಹೊಸ ಬ್ರಾಂಚಸ್ ಆಗಲಿ ಪೂರ್ತಿ ಅದನ್ನು ಕಟ್ ಮಾಡಿಬಿಟ್ಟು ತೆಗಿಬೇಕು. ಈ ರೀತಿ ಎಲ್ಲ ಗ್ರಾಫ್ಟೆಡ್ ವೆರೈಟಿ ಗಿಡಗಳಲ್ಲಿ ಈ ರೀತಿ ಹೊಸ ಚಿಗುರು ಬರಲ್ಲ, ಕೆಲವು ಗಿಡಗಳಲ್ಲಿ ಬರುತ್ತೆ. ನೀವು ಅಬ್ಸರ್ವ್ ಮಾಡ್ತಾ ಇರಿ, ತುಂಬ ಗಿಡಗಳಲ್ಲಿ ಈ ರೀತಿ ಆಗ್ತಾನೆ ಇರುತ್ತೆ. ನಾವೆಷ್ಟು ಸಲ ಅದನ್ನು ಕಟ್ ಮಾಡಿ ತೆಗಿತಾ ಇದ್ರೂ ಅದರಲ್ಲಿ ಪುನಃ ಪುನಃ ಹೊಸ ಚಿಗುರು ಬರ್ತಾನೆ ಇರುತ್ತೆ. ನಾವು ಅದನ್ನು ಕಟ್ ಮಾಡಿ ತೆಗಿಲೇಬೇಕು. ಕಟ್ ಮಾಡದೆ ಹೋದರೆ ಮೇಲಿರೋ ಹೈಬ್ರಿಡ್ ಗಿಡದಲ್ಲಿ ಕೂಡ ಹೂ ಬರೋದು ನಿಂತು ಹೋಗುತ್ತೆ, ಮೇಲಿರೋ ಗಿಡನ ಅದು ಬೆಳೆಯೋಕೆ ಬಿಡಲ್ಲ. ಇವಾಗ ನರ್ಸರಿಗಳಲ್ಲಿ ಹೆಚ್ಚಾಗಿ ತುಂಬ ಒಳ್ಳೆ ಕಲರ್ಸ್ ಗುಲಾಬಿ ಗಿಡಗಳು ಯಾವುದಿರುತ್ತೆ ಅದೆಲ್ಲ ಗ್ರಾಫ್ಟೆಡೇ ಆಗಿರುತ್ತೆ. ಈ ರೀತಿ ಗ್ರಾಫ್ಟೆಡ್ ಗಿಡಗಳನ್ನ ನೀವು ಮನೆಗೆ ತಂದಾಗ ಇದನ್ನು ಅಬ್ಸರ್ವ್ ಮಾಡ್ತಾನೆ ಇರಬೇಕು. ನಾನು ಈ ರೀತಿ ಗ್ರಾಫ್ಟೆಡ್ ಗಿಡಗಳನ್ನ ತೊಗೊಂಡು ಬಂದಾಗ ಅದರ ಕಾಂಡ ಸ್ವಲ್ಪ ಗಿಡ್ಡ ಇದ್ದರೆ, ಶಾರ್ಟ್ ಆಗಿದ್ದರೆ ಆ ಕಸಿ ಎಲ್ಲಿ ಕಟ್ಟಿರ್ತಾರೆ ಆ ಜಾಗ ಮಣ್ಣೊಳಗೆ ಹೋಗೋ ಹಾಗೆ ನೋಡ್ಕೊಳ್ತೀನಿ, ಅಥವಾ ಅದೇ ಲೆವೆಲ್ಲಿಗೆ ಮಣ್ಣು ಬರೋ ಥರ ನೆಡ್ತೀನಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಕೆಳಗಡೆ ಇರೋ ಗಿಡದಲ್ಲಿ ಚಿಗುರು ಬರೋ ಪ್ರಾಬ್ಲಮ್ ಇರಲ್ಲ. ಕೆಲವು ಗಿಡಗಳಲ್ಲಿ ತುಂಬ ಉದ್ದ ಕಾಂಡ ಇರುತ್ತೆ, ನಾವು ಅದನ್ನು ಮಣ್ಣೊಳಗೆ ಸೇರ್ಸೋಕ್ಕಾಗಲ್ಲ, ಮಣ್ಣಿಂದ ಅದು ತುಂಬ ಮೇಲೆ ಬಂದಿರುತ್ತೆ. ಆವಾಗ ನಾವು ಈ ರೀತಿ ಕೇರ್ ತಗೊಳ್ಳೇಬೇಕಾಗತ್ತೆ. ಅದರಲ್ಲಿ ಹೊಸ ಚಿಗುರು ಬಂದಾಗ ನೋಡಿಬಿಟ್ಟು ಕಟ್ ಮಾಡಿ ತೆಗಿತಾ ಇರಬೇಕಾಗತ್ತೆ. ಗುಲಾಬಿ ಗಿಡದಲ್ಲಿ ಹೂ ತುಂಬ ಚೆನ್ನಾಗಿ ಬರಬೇಕು, ಹೂ ಜಾಸ್ತಿ ಬಿಡಬೇಕು ಅಂತಂದರೆ ಪ್ರೂನಿಂಗ್ ಮಾಡ್ತಾನೆ ಇರಬೇಕಾಗತ್ತೆ. ಪ್ರೂನಿಂಗ್ ಎರಡು ರೀತಿಯೂ ಮಾಡಬೇಕಾಗತ್ತೆ, ಸಾಫ್ಟ್ ಪ್ರೂನಿಂಗ್ ಮತ್ತು ಹಾರ್ಡ್ ಪ್ರೂನಿಂಗ್ ಎರಡೂ ಮಾಡಬೇಕಾಗತ್ತೆ. ಸಾಫ್ಟ್ ಪ್ರೂನಿಂಗ್ ಅಂದರೆ ನಾವು ಆಗಾಗ ಉದ್ದ ಬಂದಿರೋ ಅಂಥ ಕಡ್ಡಿಗಳನ್ನ ಅಥವಾ ಒಣಗಿರೋ ಕಡ್ಡಿಗಳನ್ನ ಕಟ್ ಮಾಡ್ತಾನೆ ಇರಬೇಕಾಗತ್ತೆ. ಹಾರ್ಡ್ ಪ್ರೂನಿಂಗ್ ಅಂದರೆ ನಾವು ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಕಟ್ಟಿಂಗ್ ಮಾಡ್ತೀವಲ್ಲ, ಅದನ್ನು ಹಾರ್ಡ್ ಪ್ರೂನಿಂಗ್ ಅಂತ ಹೇಳ್ತಾರೆ. ಈ ಹಾರ್ಡ್ ಪ್ರೂನಿಂಗ್ನ ವರ್ಷದಲ್ಲಿ ಒಂದು ಎರಡು ಸಲ ಅಥವಾ ಮೂರು ಸಲ ನೀವು ಮಾಡ್ಕೋಬೋದು. ನಿಮ್ಮ ಗಿಡ ಯಾವ ರೀತಿ ಬೆಳೆದಿದೆ ಅನ್ನೋದ್ರ ಮೇಲೆ ನೀವು ಹಾರ್ಡ್ ಪ್ರೂನಿಂಗ್ ಮಾಡ್ಕೋಬೋದು. ನಾನು ಸಾಮಾನ್ಯವಾಗಿ ಹೆಚ್ಚಾಗಿ ಜೂನ್ ತಿಂಗಳಲ್ಲಿ ಮಾಡ್ತೀನಿ. ನೀವು ಫೆಬ್ರವರಿಯಲ್ಲಿ ಕೂಡ ಮಾಡ್ಕೋಬೋದು ಅಥವಾ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಕೂಡ ಮಾಡ್ಕೋಬೋದು. ನಿಮ್ಮ ಗಿಡದ ಗ್ರೋತ್ ನೋಡಿಕೊಂಡು ನೀವು ಹಾರ್ಡ್ ಪ್ರೂನಿಂಗ್ ಮಾಡ್ಕೋಬೋದು. ಆದರೆ ಹೂ ಜಾಸ್ತಿ ಬಿಡಬೇಕು ಅಂದರೆ ಬ್ರಾಂಚಸ್ ಜಾಸ್ತಿ ಮಾಡ್ಕೊಳ್ಳೇಬೇಕು. ಹಾಗಾಗಿ ಸಾಫ್ಟ್ ಪ್ರೂನಿಂಗ್ ಆಗಾಗ ಮಾಡ್ತಾನೆ ಇರಬೇಕಾಗತ್ತೆ. ಹೈಬ್ರಿಡ್ ವೆರೈಟಿಯಲ್ಲಿ ತುಂಬ ಬೇಗ ಬ್ರಾಂಚಸ್ ಬೆಳೆಯಲ್ಲ, ಹಾಗಾಗಿ ಅದು ತುಂಬ ಕಡಿಮೆ ಸಲ ನಾವು ಪ್ರೂನಿಂಗ್ ಮಾಡ್ತೀವಿ. ಆದರೆ ಈ ಲೋಕಲ್ ವೆರೈಟಿ ಇರುತ್ತಲ್ಲ, ಇದು ತುಂಬ ಬೇಗ ಬೆಳೀತಾ ಇರುತ್ತೆ, ತುಂಬ ಉದ್ದ ಕೂಡ ಬೆಳೀತಾ ಇರುತ್ತೆ. ಹೀಗೆ ತುಂಬ ಉದ್ದ ಬೆಳೆದಿರೋದನ್ನು ಆಗಾಗ ಪ್ರೂನಿಂಗ್ ಮಾಡ್ತಾನೆ ಇರಬೇಕಾಗತ್ತೆ. ನಾವೆಲ್ಲಿ ಕಟ್ ಮಾಡಿರ್ತೀವಿ ಆ ಕಡ್ಡಿನ ಹಾಗೆ ಓಪನ್ ಬಿಡಬಾರ್ದು. ಅದಕ್ಕೆ ಫಂಗಿಸೈಡ್ ಆಗಲಿ ಅಥವಾ ಅರಿಶಿನ ಪುಡಿನಾದರೂ ಹಾಕಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂತ ಅಂದರೆ ನಾವೆಲ್ಲಿ ಕಟ್ ಮಾಡಿರ್ತೀವಿ ಅಲ್ಲಿಂದ ಅದು ಕೆಳಗೆ ಕಪ್ಪಾಗ್ತಾ ಬರುತ್ತೆ. ಇದರಿಂದ ಡೈಬ್ಯಾಕ್ ಡಿಸೀಸ್ ಬರಬಹುದು.
ಗುಲಾಬಿ ಗಿಡಗಳಲ್ಲಿ ಡೈಬ್ಯಾಕ್ ಡಿಸೀಸ್ ಅನ್ನೋದು ತುಂಬ ಕಾಮನ್. ಕಡ್ಡಿಯಲ್ಲಿ ಈ ರೀತಿ ಸ್ವಲ್ಪ ಕಪ್ಪಾದರೆ ಸಾಕು, ಅದು ಪೂರ್ತಿ ಕೆಳಗೋರ್ಗೆ ಕಪ್ಪಾಗ್ತಾ ಬರುತ್ತೆ. ಇದೇ ರೀತಿ ಗಿಡ ಪೂರ್ತಿ ಸ್ಪ್ರೆಡ್ ಆಗುತ್ತೆ, ಆಮೇಲೆ ಗಿಡನೇ ಪೂರ್ತಿ ಸತ್ತು ಹೋಗುತ್ತೆ. ಗುಲಾಬಿ ಗಿಡ ಅಂದರೆ ರೋಗಗಳು ಆಗಾಗ ಬರ್ತಾನೆ ಇರುತ್ತೆ. ಬ್ಲ್ಯಾಕ್ ಸ್ಪಾಟ್ಸ್ ಆಗುತ್ತೆ, ಇದನ್ನು ಕಪ್ಪು ಚುಕ್ಕಿ ರೋಗ ಅಂತ ಹೇಳ್ತಾರೆ. ಎಲೆಗಳೆಲ್ಲ ಈ ರೀತಿ ಕಪ್ಪು ಚುಕ್ಕಿ ಆಗ್ತಾ ಇರುತ್ತೆ, ಒಣಗ್ತಾ ಬರುತ್ತೆ. ಈ ರೀತಿ ಆಗಿರೋ ಎಲೆಗಳನ್ನ ನಾವು ಸರಿ ಮಾಡೋಕ್ಕಾಗಲ್ಲ, ಹಾಗಾಗಿ ಅದನ್ನು ಕಟ್ ಮಾಡಿಬಿಟ್ಟು ತೆಗಿಲೇಬೇಕಾಗುತ್ತೆ. ಯಾವ್ಯಾವ ಗಿಡದಲ್ಲಿ ಎಲೆಗಳೆಲ್ಲ ಈ ರೀತಿ ಕಪ್ಪು ಚುಕ್ಕಿ ಆಗಿರುತ್ತೆ, ಒಣಗಿರೋ ರೀತಿಯಾಗಿರುತ್ತೆ, ಅದನ್ನು ಆಗಾಗ ಕಟ್ ಮಾಡಿ ತೆಗಿತಾನೆ ಇರಬೇಕಾಗತ್ತೆ. ಈ ರೀತಿ ಪೂರ್ತಿ ಗಿಡಕ್ಕಾದರೆ ಗಿಡ ಸತ್ತೋಗುತ್ತೆ. ಗುಲಾಬಿ ಗಿಡಗಳಿಗೆ ರೋಗಗಳು ಜಾಸ್ತಿ ಇರೋದ್ರಿಂದ ನೀವು ಪ್ರತಿ ವಾರ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ರೋಗ ಬರಲಿ ಬರದೇ ಇರಲಿ, ನೀಮ್ ಆಯಿಲ್ನ ರೆಗ್ಯುಲರ್ ಆಗಿ ವಾರಕ್ಕೊಂದ್ಸಲ ಸ್ಪ್ರೇ ಮಾಡ್ತಾನೆ ಇರಬೇಕು. ಡೈಬ್ಯಾಕ್ ಡಿಸೀಸ್ಗೆ ನೀವು ಫಂಗಿಸೈಡ್ನ ಕೂಡ ಸ್ಪ್ರೇ ಮಾಡ್ತಾ ಇರ್ಬೋದು. ಅಥವಾ ನೀವು ಹೀಗೆ ಮಾಡ್ಬೋದು, ಒಂದು ವಾರ ನೀಮ್ ಆಯಿಲ್ನ ಸ್ಪ್ರೇ ಮಾಡಿದರೆ ಒಂದು ವಾರ ಫಂಗಿಸೈಡ್ನ ಸ್ಪ್ರೇ ಮಾಡಬೇಕು. ಫಂಗಿಸೈಡ್ ಮತ್ತು ನೀಮ್ ಆಯಿಲ್ನ ನೀರಲ್ಲಿ ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ವೀಡಿಯೋಸಲ್ಲೆಲ್ಲ ಹೇಳ್ತಾನೆ ಇರ್ತೀನಿ. ಒಂದು ಲೀಟ್ರ್ ನೀರಲ್ಲಿ ಟೂ ಗ್ರಾಮ್ಸಷ್ಟು ಫಂಗಿಸೈಡ್ನ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ಬೋದು. ನೀಮ್ ಆಯಿಲ್ ಆದರೆ ಒಂದು ಲೀಟ್ರ್ ನೀರಲ್ಲಿ ಒಂದು ಸ್ಪೂನಷ್ಟು ನೀಮ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಲಿಕ್ವಿಡ್ ಸೋಪ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಬೇಕು. ದೇಸಿ ಗುಲಾಬಿಗಳನ್ನ ನೀವು ಕಟ್ಟಿಂಗಿಂದ ಬೆಳೆಯೋದಾದರೆ ಜಾನ್ವರಿ ಎಂಡ್ ಅಥವಾ ಫೆಬ್ರವರಿ ತಿಂಗಳಲ್ಲಿ ನೀವು ಕಟ್ಟಿಂಗ್ ಹಾಕೋಬೋದು. ಮೊದಲು ಮಾರ್ಚ್ವರೆಗೂ ಹಾಕ್ಬೋದಿತ್ತು, ಆದರೆ ಇವಾಗ ಜಾನ್ವರಿಯಿಂದನೇ ಹೀಟ್ ಸ್ಟಾರ್ಟ್ ಆಗಿರೋದ್ರಿಂದ ಜಾನ್ವರಿ ಮತ್ತು ಫೆಬ್ರವರಿ ಇವೆರಡು ತಿಂಗಳೊಳಗೆ ನೀವು ಕಟ್ಟಿಂಗ್ ಹಾಕೋಬೋದು. ಈ ಗುಲಾಬಿ ಗಿಡಗಳಿಗೆಲ್ಲ ತುಂಬ ವರ್ಷಗಳೇ ಆಗಿದೆ, ಹಾಗಾಗಿ ಅದ್ರ ಕಾಂಡಗಳೆಲ್ಲ ಎಷ್ಟು ದಪ್ಪ ಬಂದಿದೆ ನೋಡಿ. ದೇಸಿ ವೆರೈಟಿ ಗುಲಾಬಿ ಗಿಡಗಳನ್ನ ನಾವು ಎಷ್ಟೇ ಹಾರ್ಡ್ ಪ್ರೂನಿಂಗ್ ಮಾಡಿದರೂ ಕೂಡ ಅದರಲ್ಲಿ ಹೊಸ ಚಿಗುರು ಬಂದೇ ಬರುತ್ತೆ, ಅಷ್ಟು ಈಸಿಯಾಗಿ ಅದು ಸಾಯಲ್ಲ. ಆದರೆ ಹೈಬ್ರಿಡ್ ಗುಲಾಬಿ ಗಿಡಗಳು ಸ್ವಲ್ಪ ಡೆಲಿಕೇಟ್ ಆಗಿರುತ್ತೆ, ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಗುಲಾಬಿ ಗಿಡಗಳನ್ನ ನರ್ಸರಿಯಿಂದ ತಂದಾಗ ತಕ್ಷಣ ಅದನ್ನು ರೀಪಾಟಿಂಗ್ ಮಾಡಬಾರ್ದು. ನಾಲ್ಕರಿಂದ ಐದು ದಿನ ಅದನ್ನು ನೆರಳಲ್ಲೇ ಹಾಗೆ ಇಡಬೇಕು, ಆಮೇಲೆ ಅದನ್ನು ರೀಪಾಟಿಂಗ್ ಮಾಡಬೇಕು. ರೀಪಾಟಿಂಗ್ ಮಾಡಬೇಕಾದ್ರೆ ನಾವು ಕೆಲವು ಗಿಡಗಳಿಗೆ ಏನು ಮಾಡ್ತೀವಿ, ನರ್ಸರಿ ಮಣ್ಣನ್ನು ಸ್ವಲ್ಪ ಬಿಡಿಸ್ಬಿಟ್ಟು ರೀಪಾಟಿಂಗ್ ಮಾಡ್ತೀವಿ. ಆದರೆ ಗುಲಾಬಿ ಗಿಡಗಳಿಗೆ ಆ ಬೇರುಗಳಿಗೆ ಅಂಟಿರೋ ಮಣ್ಣನ್ನು ಪೂರ್ತಿ ಬಿಡಿಸಬಾರ್ದು. ಹೀಗೆ ಫೋರ್ಸ್ ಮಾಡಿ ಅಂಟಿರೋ ಮಣ್ಣನ್ನು ಬಿಡ್ಸೋಕೆ ಹೋದಾಗ ಗಿಡಗಳು ಬದುಕದೆ ಹೋಗ್ಬೋದು. ಹಾಗಾಗಿ ನರ್ಸರಿಯಿಂದ ತಂದಿರೋ ಗಿಡ ಹೇಗಿದೆಯೋ ಅದೇ ರೀತಿ ರಿಪೋರ್ಟಿಂಗ್ ಮಾಡಬೇಕು. ಪಾಟ್ಗಳಲ್ಲಿ ಗುಲಾಬಿ ಗಿಡಗಳನ್ನ ಬೆಳೆಯೋರು ಆದಷ್ಟು ಮಣ್ಣಿನ ಪಾಟ್ಗಳನ್ನ ತಗೊಂಡ್ರೆ ಒಳ್ಳೆಯದು. ಸಮ್ಮರಲ್ಲಿ ತುಂಬ ಹೀಟ್ ಆಗೋದನ್ನು ತಪ್ಪಿಸಬಹುದು. ಪಾಟಲ್ಲಿ ಬೆಳೆಯೋರು ಮಣ್ಣನ್ನು ತುಂಬ ಚೆನ್ನಾಗಿ ಫರ್ಟೈಲ್ ಆಗಿರೋವಂಥದ್ದನ್ನೇ ತಗೋಬೇಕು. ಮರಳು ಮಣ್ಣಿನ ಜೊತೆಗೆ ನೀವು ಎರಡು ರೀತಿ ಕಾಂಪೋಸ್ಟ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹೂ ಬರುತ್ತೆ. ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು ಅಥವಾ ಕಿಚನ್ ವೇಸ್ಟಿಂದ ಮಾಡಿರೋವಂಥ ಗೊಬ್ಬರ ಆಗಿರ್ಬೋದು. ಎರಡೂ ರೀತಿ ಕಾಂಪೋಸ್ಟ್ನ ಚೆನ್ನಾಗಿ ಮರಳು ಮತ್ತು ಮಣ್ಣಿನ ಜೊತೆ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು. ಇದ್ರ ಜೊತೆಗೆ ನೀಮ್ ಪೌಡರ್ ಮತ್ತು ಎಪ್ಸಮ್ ಸಾಲ್ಟ್ನ ಹಾಕಲೇಬೇಕು.
ಆಗಾಗ ಫರ್ಟಿಲೈಸರ್ ಕೊಡೋದ್ರಿಂದ, ತುಂಬ ಫರ್ಟಿಲೈಸರ್ ಕೊಡೋದ್ರಿಂದ ಹೂ ಜಾಸ್ತಿ ಬರುತ್ತೆ ಅಂತ ಕೆಲವರು ಅಂದ್ಕೊಂಡಿರ್ತಾರೆ. ಆದರೆ ಓವರ್ ಫರ್ಟಿಲೈಸರ್ ಮಾಡೋದ್ರಿಂದ ಯಾವ ಗಿಡಗಳು ಚೆನ್ನಾಗಿ ಬೆಳೆಯಲ್ಲ. ಫರ್ಟಿಲೈಸರ್ ಬದಲು ನೀವು ಮನೆಯಲ್ಲೇ ಸಿಗುವಂಥ ಕಾಫಿ ಟೀ ಮಾಡಿಕೊಂಡಾಗ ಉಳಿದಿರುವಂಥ ಪೌಡರ್, ಮಜ್ಜಿಗೆನ ನೀವು ತೆಳ್ಳಗೆ ಮಾಡಿ ನೀರಿನ ಜೊತೆ ಡೈಲ್ಯೂಟ್ ಮಾಡಿ ಹಾಕ್ಬೋದು, ಬಾಳೆಹಣ್ಣಿನ ಸಿಪ್ಪೆನ ಹಾಕ್ಬೋದು. ಈ ರೀತಿ ಫರ್ಟಿಲೈಸರ್ಗಳನ್ನ ನೀವು ಪ್ರತಿ ವಾರ ಹಾಕ್ತಾ ಇರ್ಬೋದು. ಎಕ್ಸ್ಪೈರಿ ಡೇಟ್ ಆಗಿರುವಂಥ ಮಾತ್ರೆಗಳು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದನ್ನು ಎಸೆಯೋದ್ರ ಬದಲು ಅದನ್ನು ಪೌಡರ್ ಮಾಡಿಬಿಟ್ಟು ನೀವು ಗಿಡಗಳಿಗೆ ಹಾಕ್ಬೋದು. ಗುಲಾಬಿ ಗಿಡಗಳಿಗೆ ನೀವು ಡೈಲಿ ನೀರು ಹಾಕಬೇಕಾದ್ರೆ ಮಣ್ಣು ಡ್ರೈ ಆಗಿದೆಯಾ ನೋಡಿಕೊಂಡೇ ನೀರು ಹಾಕಬೇಕು. ನೀರು ಜಾಸ್ತಿ ಆದರೆ ಗುಲಾಬಿ ಗಿಡಕ್ಕೆ ತುಂಬ ಬೇಗ ಫಂಗಸ್ ಬರುತ್ತೆ. ವಿಂಟರ್ ಸೀಸನಲ್ಲಿ ಗುಲಾಬಿ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ, ಮೊಗ್ಗುಗಳು ಕೂಡ ಜಾಸ್ತಿ ಬರುತ್ತೆ. ಹಾಗಾಗಿ ನೀವು ಅದಕ್ಕೆ ಮುಂಚೆ ನೀವು ಸಾಫ್ಟ್ ಪ್ರೂನಿಂಗ್ ಮಾಡಿಟ್ಕೊಳ್ಳೋದು ಒಳ್ಳೆಯದು. ನಾವೆಷ್ಟು ಪ್ರೂನಿಂಗ್ ಮಾಡ್ತೀವೋ ಅಷ್ಟು ಮಲ್ಟಿಪಲ್ ಬ್ರಾಂಚಸ್ ಬರುತ್ತೆ, ಹಾಗಾಗಿ ಹೂ ಕೂಡ ಜಾಸ್ತಿ ಬರುತ್ತೆ. ಗುಲಾಬಿ ಗಿಡಗಳಲ್ಲಿ ಅರಳು ಹೋಗಿರೋ ಹೂವನ್ನು ಕಟ್ ಮಾಡಿ ತೆಗೆಯೋದನ್ನು ಮಾತ್ರ ಮರಿಬಾರ್ದು. ಇದರಿಂದ ಇನ್ನಷ್ಟು ಹೊಸ ಮೊಗ್ಗುಗಳು ಬರುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಗುಲಾಬಿ ಗಿಡದ ಬಗ್ಗೆ ಕೆಲವು ಟಿಪ್ಸ್. ವಿಂಟರ್ ಸೀಸನಲ್ಲಿ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬರೋದ್ರಿಂದ ನೀವು ಪ್ರೂನಿಂಗ್ ಮಾಡೋದನ್ನು ಮಾತ್ರ ಮರೀಲೇಬಾರ್ದು. ಒಣಗಿರೋ ಕಡ್ಡಿಗಳನ್ನ ಕಟ್ ಮಾಡೋದಾಗಲಿ, ಅರಳಿರೋ ಹೂವನ್ನು ಕಟ್ ಮಾಡಿ ತೆಗೆಯೋದು, ಇದಿಷ್ಟನ್ನು ಮಾತ್ರ ನೀವು ಮರೀಲೇಬಾರ್ದು.